Hello friends, good morning and welcome back to my channel. Yuvanidhi related ಎರಡು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದು ಸೆಲ್ಫ್ ಡಿಕ್ಲರೇಷನ್ ಬಗ್ಗೆ. ಸೆಲ್ಫ್ ಡಿಕ್ಲರೇಷನಲ್ಲಿ ಒಂದು ಹೊಸ ಬದಲಾವಣೆ ಆಗಿದೆ. ಅದ್ರ ಜೊತೆಗೆ ತುಂಬ ಜನ ಕಮೆಂಟ್ ಮಾಡ್ತಿದ್ರಿ ನವೆಂಬರ್ ಮಂತಿಂದು yuvanidhi ಅಮೌಂಟ್ ಯಾವಾಗ ಬರುತ್ತೆ ಅಂತ. ಇದ್ರ ಜೊತೆ ಅಕ್ಟೋಬರ್ ಅಮೌಂಟು ಕೂಡ ಸ್ವಲ್ಪ ಜನಕ್ಕೆ ಪೆಂಡಿಂಗ್ ಇದೆ ಅಲ್ವಾ, ಅದ್ರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ಕ್ಲಾರಿಫಿಕೇಷನ್ ಕೊಡ್ತೀನಿ. ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಟೆಲಿಗ್ರಾಮ್ ಗ್ರೂಪ್ದು yuvanidhi ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇಲ್ಲಿವರೆಗೂ ಯಾರಾದರೂ ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ. ಇನ್ ಕೇಸ್ ಅಮೌಂಟ್ ಏನಾದರೂ ಬಂತು ಅಂದರೆ ಅಥವಾ ಹೊಸ ಲೇಟೆಸ್ಟ್ ಇನ್ಫಾರ್ಮೇಷನ್ ಇತ್ತು ಅಂದರೆ ನಾನು ಅದರಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. yuvanidhi ಹಾಕಬೇಕಾದ್ರೆ ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತೀರೋ ಅದಕ್ಕೆ ಈ ರೀತಿ ಒಂದು ಮೆಸೇಜ್ ಬಂದಿರುತ್ತೆ. Dear applicants, to receive unemployment allowance under Yuvanidhi for the month of December 2024, you are required to provide self declaration in Seva Sindhu portal on or before 25/12/2014. Please click the below URL ಅಂತ ಇರುತ್ತೆ, ಲಿಂಕ್ ಕೂಡ ಹಾಕಿರ್ತಾರೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ yuvanidhi self declaration ಕೊಡೋದಕ್ಕೆ ಓಪನ್ ಆಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ವಾಟ್ಸಪ್ಪಲ್ಲಿ ಈ ರೀತಿ ಮೆಸೇಜ್ ಬಂದಿರುತ್ತೆ. ಅದ್ರ ಜೊತೆಗೆ ನಿಮಗೆ ಒಂದು PDF ಕೂಡ ಬಂದಿರುತ್ತೆ. ಅಂದರೆ ಸೆಲ್ಫ್ ಡಿಕ್ಲರೇಷನ್ ಯಾವ ರೀತಿ ಕೊಡಬೇಕು ಅಂತ ತುಂಬ ಜನಕ್ಕೆ ಗೊತ್ತಿರುತ್ತೆ ಇದ್ರ ಬಗ್ಗೆ, ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಕೊಡ್ತಾ ಇರ್ತೀರಾ. ಬಟ್ ಫಸ್ಟ್ ಟೈಮ್ ಈ ರೀತಿಯಾಗಿ ಮೆಸೇಜ್ ಬಂದಿರೋರಿಗೆ ಸ್ವಲ್ಪ ಯಾಕೆ ಈ ಥರ ಬಂದಿದೆ ಅನ್ನೋ ಡೌಟ್ ಕೂಡ ಇರುತ್ತೆ. ಏನಕ್ಕಪ್ಪ ಅಂದರೆ ನಿಮಗೆ ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಕೊಟ್ಟರೆ ಮಾತ್ರ ಅಮೌಂಟ್ ಬರುತ್ತೆ, ಒಂದೇ ಒಂದು ತಿಂಗಳು ಮಿಸ್ ಆದರೆ ನಿಮಗೆ ಅಮೌಂಟ್ ಬರೋದಿಲ್ಲ. ಸೊ ಅಪ್ಲಿಕೇಶನ್ ಹಾಕಿದವರು ಪ್ರತಿಯೊಬ್ಬರು ಕೂಡ ಸೆಲ್ಫ್ ಡಿಕ್ಲರೇಷನ್ನ ಪ್ರೊವೈಡ್ ಮಾಡಬೇಕು. ಸೆಲ್ಫ್ ಡಿಕ್ಲರೇಷನ್ ಏನಂದರೆ ನೀವು ಎಲ್ಲೂ ಕೂಡ ಹೈಯರ್ ಎಜುಕೇಷನ್ ಮಾಡ್ತಾ ಇಲ್ಲ, ಜೊತೆಗೆ ESI PF ಬರೋ ಥರ ಯಾವುದೇ ಜಾಬ್ನ ಮಾಡ್ತಿಲ್ಲ ಅನ್ನೋದ್ರ ಬಗ್ಗೆ ನಾನು ನಿರುದ್ಯೋಗಿ ಆಗಿದ್ದೀನಿ ಅಂತ ಒಂದು ಡಿಕ್ಲರೇಷನ್ನ ಕೊಡೋದಾಗಿರುತ್ತೆ. ಇವಾಗ ಸೆಲ್ಫ್ ಡಿಕ್ಲರೇಷನಲ್ಲಿ ಒಂದು ಚೇಂಜಸ್ ಆಗಿದೆ. ಏನಪ್ಪ ಅಂದರೆ ಇಷ್ಟು ದಿನ ಫಸ್ಟ್ ಇನ್ಸ್ಟಾಲ್ಮೆಂಟ್ ಬಂದವರು ಮಾತ್ರ ಒಂದು ಸಲ ಅಮೌಂಟ್ ಬಂದರೆ ಮಾತ್ರ ಸೆಲ್ಫ್ ಡಿಕ್ಲರೇಷನ್ ಕೊಡೋಕ್ಕೆ ಸಾಧ್ಯ ಆಗ್ತಾ ಇತ್ತು. ಬಟ್ ಈಗ ಏನಂದರೆ ಹೊಸದಾಗಿ ಯಾರಾದರೂ ಅಪ್ಲಿಕೇಶನ್ ಹಾಕಿದ್ರು ಅಂದರೆ ಅವರು ಕೂಡ ಸೆಲ್ಫ್ ಡಿಕ್ಲರೇಷನ್ನ ಕೊಡಬಹುದು, ತಗೋತಾ ಇದೆ. ಅಮೌಂಟ್ ಬರೋವರೆಗೂ ಕಾಯುವಂಥ ಅವಶ್ಯಕತೆ ಏನೂ ಇಲ್ಲ, ನೀವು ಈಗಲೂ ಕೂಡ ಸೆಲ್ಫ್ ಡಿಕ್ಲರೇಷನ್ನ ಕೊಡ್ಬೋದಾಗಿರುತ್ತೆ. 25ನೇ ತಾರೀಕುವರೆಗೂ ನಿಮಗೆ ಟೈಮ್ ಇರುತ್ತೆ. ಅಷ್ಟರಲ್ಲಿ ಯಾವಾಗ ಫ್ರೀ ಇರ್ತೀರ ಆಗ ಒಂದು 5 ಮಿನಿಟ್ಸ್ ಕೆಲಸ ಇರುತ್ತೆ, ಸೆಲ್ಫ್ ಡಿಕ್ಲರೇಷನ್ನ ಕೊಡಿ. ನೀವೇನಾದರೂ ಒಂದೇ ಒಂದು ತಿಂಗಳು ಕೊಡೋದು ಮರ್ತೋದ್ರೆ ಖಂಡಿತವಾಗ್ಲೂ ನಿಮಗೆ ಆ ಮಂತಿನ ಅಮೌಂಟು ಯಾವುದೇ ಕಾರಣಕ್ಕೂ ಬರೋದಿಲ್ಲ. ನೆಕ್ಸ್ಟ್ ಬಂದು yuvanidhi ಅಮೌಂಟು ನವೆಂಬರ್ ತಿಂಗಳದ್ದು ಯಾವಾಗ ಬರುತ್ತೆ ಅಂತ. ತುಂಬ ಜನಕ್ಕೆ ಅಕ್ಟೋಬರ್ ಮಂತ್ದು ಕೂಡ ಪೆಂಡಿಂಗ್ ಇದೆ.
ತುಂಬ ಜನ ಕಮೆಂಟ್ ಮಾಡಿದ್ರಿ ಅಕ್ಟೋಬರ್ ಮಂತ್ ಅಮೌಂಟ್ ನಮಗೆ ಬಂದಿಲ್ಲ ಅಂತ. ಅಕ್ಟೋಬರ್ ಮಂತ್ ಅಮೌಂಟು ಸ್ವಲ್ಪ ಜನಕ್ಕೆ ಬಂದಿದೆ. ಸ್ವಲ್ಪ ಜನಕ್ಕೆ ಅಂದರೆ ಯಾವ ಥರ ಅಂತ ಹೇಳ್ಬಿಡ್ತೀನಿ ನೋಡಿ. ಒಂದು 100% ಜನದಲ್ಲಿ ಒಂದು 60% ಜನಕ್ಕೆ yuvanidhi ಅಮೌಂಟು ಜಮೆ ಆಗಿದೆ. ಇನ್ನೊಂದು 40% ಜನಕ್ಕೆ ಬಂದಿಲ್ಲ. 50-50ನೇ ಬಂದಿಲ್ಲ ಅಂದ್ಕೊಳ್ಳಿ. ಏನಕ್ಕೆ ಆ ಥರ ಆಗಿದೆ ಅಂದರೆ ಸರ್ಕಾರದ ಹತ್ರ ಎಷ್ಟು ಫಂಡ್ ಇತ್ತೋ yuvanidhi ಡಿಪಾರ್ಟ್ಮೆಂಟ್ಗೆ, KSDC department ಹತ್ರ ಎಷ್ಟು ಅಮೌಂಟ್ ಇತ್ತೋ ಅಷ್ಟು ಅಮೌಂಟ್ನ ಕೂಡ ಅವರು ಹಾಕಿದ್ದಾರೆ. ಎಷ್ಟು ಜನಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಜನಕ್ಕೆ. ಮತ್ತು ಯಾರ್ಯಾರ್ದು ಪೆಂಡಿಂಗ್ ಇದೆಯೋ, ಸ್ವಲ್ಪ ಜನಕ್ಕೆ ಬಂದಿಲ್ಲ ಅಲ್ವಾ, ಅಂಥವ್ರಿಗೆ ನವೆಂಬರ್ ಮಂತ್ ಅಮೌಂಟ್ ಬರಬೇಕಲ್ವ, ಆಗ ಬರುತ್ತೆ ಅಂತ ತಿಳಿಸಿದ್ದಾರೆ. ಇನ್ನು ನವೆಂಬರ್ ಮಂತ್ ಅಮೌಂಟ್ ಯಾವಾಗ ಬರಬಹುದು ಅಂತ ನಾನು ಪ್ರೀವಿಯಸ್ ವಿಡಿಯೋದಲ್ಲೇ ಒಂದ್ಸಲ ತಿಳಿಸಿದ್ದೆ.
ನಿಮಗೆ ನವೆಂಬರ್ದು ಒಂದು 3,000 ರೂಪಾಯಿ ಆದರೆ ಅಕ್ಟೋಬರ್ ಪೆಂಡಿಂಗ್ ಇತ್ತು ಅಂದರೆ ಅದು 3,000 ರೂಪಾಯಿ, ಒಟ್ಟು ಸೇರಿ 6,000 ರೂಪಾಯಿ ಅಮೌಂಟು ಡಿಸೆಂಬರ್ 15ನೇ ತಾರೀಕು ಆದಮೇಲೆ ಬಿಡುಗಡೆ ಮಾಡ್ತಾರೆ ಅಂತ ತಿಳಿಸಿದ್ದಾರೆ. ಮತ್ತು ಕೆಲವ್ರಿಗೆ ಆಗಸ್ಟ್ ಮಂತದ್ದು, ಜುಲೈ ಮಂತದ್ದು, ಕೆಲವರು ಜೂನಲ್ಲಿ ಕೂಡ ನಮ್ಮದು ಸೆಲ್ಫ್ ಡಿಕ್ಲರೇಷನ್ ಪ್ರೊವೈಡೆಡ್ ಅಂತ ಇದೆ, DBT pushed ಅಂತ ಇದೆ, ಅಮೌಂಟ್ ಬಂದಿಲ್ಲ ಅಂತ ಕೂಡ ಹೇಳ್ತಾ ಇದ್ರು. ಸೊ ಅಂಥವರು ಒಂದ್ಸಲ ವೆಯ್ಟ್ ಮಾಡಿ ನೋಡಿ, ಈ ಮಂತ್ ಏನಾದರೂ ಅಮೌಂಟ್ ಬಂದಿಲ್ಲ ಅಂದರೆ ನಿಮ್ಮ ಹತ್ತಿರದ KSDC department ಹತ್ರ ಹೋಗಿ ಒಮ್ಮೆ ವಿಚಾರಿಸ್ಕೊಂಡು ಬನ್ನಿ. ಸ್ವಲ್ಪ ಟೆಕ್ನಿಕಲ್ ರೀಸನ್ಸ್ಗಳಿಂದ ಆ ರೀತಿ ಆಗಿರುತ್ತೆ. ಹೆಲ್ಪ್ಲೈನ್ ನಂಬರಲ್ಲಿ ಎಲ್ಲ ಸಲ ಕೂಡ ಕನೆಕ್ಟ್ ಆಗೋದಿಲ್ಲ, ಮತ್ತು ಯಾವುದು ವಾಟ್ಸಪ್ ನಂಬರ್ ಕೂಡ ಇಲ್ಲ ಹೆಲ್ಪ್ಲೈನ್ ನಂಬರ್. ಅವ್ರಿಗೆ ಈ ಥರ ಪ್ರಾಬ್ಲಮ್ ಆಗಿದೆ ಸರಿ ಮಾಡಿಕೊಡಿ ಅಂತ ಹೇಳಿದ್ರೆ ಸರಿ ಮಾಡೋಕ್ಕೆ ಡೈರೆಕ್ಟ್ ಹೋಗಿ ನಮ್ಗೆ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ ಅದು ಬಹುಶಃ ಸರಿ ಹೋಗಬಹುದೇನೋ, ಆ ಮಂತ್ ಅಮೌಂಟ್ ಬರಬಹುದು ಅನಿಸುತ್ತೆ. ಸುಮಾರು ಜನ ಈ ರೀತಿ ಆಗಿದೆ ಅಂತ ಕಮೆಂಟ್ ಮಾಡಿದರು. ಸೊ ಅವ್ರಿಗೆ ನಾನು ಹೇಳೋದಿಷ್ಟೇ, ಡೈರೆಕ್ಟ್ ಹೋಗಿ ಮಾತಾಡ್ಕೊಂಡು ಬನ್ನಿ. ನಮಗೆ ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿದ್ರು ಕೂಡ ಅಮೌಂಟ್ ಬಂದಿಲ್ಲ, ಅದಕ್ಕೆ ಪ್ರೂಫ್ ಇರುತ್ತಲ್ಲ, ನೀವು ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿರುವಂತಹ PDF ಇರುತ್ತಲ್ಲ, ಅದನ್ನು ಕೂಡ ತೊಗೊಂಡು ಹೋಗಿ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ. ಇದು yuvanidhi ಬಗ್ಗೆ ಎರಡು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಆಗಿದ್ದು, ಇಲ್ಲಿವರೆಗೂ ಯಾರಿಗಾದರೂ ಅಮೌಂಟ್ ಬಂದಿಲ್ಲ ಅಂದರೂ ಕೂಡ ನೀವು ಸೆಲ್ಫ್ ಡಿಕ್ಲರೇಷನ್ ಕೊಡಬಹುದು. ಫಸ್ಟ್ ಟೈಮ್ ಇನ್ಸ್ಟಾಲ್ಮೆಂಟ್ ಬಂದಮೇಲೆ ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕು ಅನ್ನೋದನ್ನ ತೆಗ್ದಿದ್ದಾರೆ. ಸೊ ಅದೊಂದು ಅಪ್ಡೇಟು. ಮತ್ತು ಅಮೌಂಟ್ ಯಾವಾಗ ಬರುತ್ತೆ ನವೆಂಬರ್ ಮಂತದ್ದು, ಅಕ್ಟೋಬರ್ ಮಂತದ್ದು ಅನ್ನೋದನ್ನ ಕೂಡ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಕೊಡಿ. Thank you for watching.